ಓನ ನೀನು ನನ್ ಬಂಗಾರವ್ವ ನೀನು. ಅಲೆಲೆಲೆಲೆಲೆಲೆಲೆ. ಜಾಕ ಮಾಡಿ ಚಚ್ಚಾಗಿ ಕುಂತ ಬಿಟ್ಟ ನಂಗ ಚಕ್ಕರ ಶಾಕರ್ ಗಂಡ ನೀನ. ಕಿಲಿ ಕಿಲಿ ನಗ್ತತ್ವ. ನನ್ನ ಮೊಮ್ಮಗನ್ ಮಕ ನೋಡಿದ್ರೆ ದೃಷ್ಟಕತವ ಯವ್ವ ಆತಾಗ. ಅಕ್ಕಲಿ ಅಕ್ಕಲಿ ಕಳ್ಳಿ. ಓನಪ್ಪ ಓನು, ಅಪ್ಪನ್ ನೋಡ್ತೀಯನ? ಹಾ ಓನಪ್ಪ ನೀನ, ನಾ ಯಾರಂತ ಗೊತ್ತಾತ? ಅಜ್ಜಿ ಅಜ್ಜಿ ನಾನು ನಿಂಗ ಹಂಗ ಅನಸಲ್ಲ ಹೌದಿಲ್ಲ?
ಹ? ಪಾಪ ಹಂಗ ಅನಸ್ತತನ. ಹದ್ನಾರು ವರ್ಷದ ಹುಡುಗಿ ಕಣ್ಣಂಗ್ ಕಾಣತಿರ್ಬೇಕ್ಲೇ ನೀ ಅವನ್ ಕಣ್ಣಿಗೆ.
ನಿನ್ನ ನನ್ ಬಂಗಾರಪ್ಪ ನೀನ. ಅಲ್ಲಿ ನೋಡಲ್ಲಿ ನಿಮ್ಮ ಅಜ್ಜ ವಯಸ್ಸಾಗ್ಬಿಟ್ಟತಿ. ಅಯ್ಯೋ ನನ್ ಬಂಗಾರ ಕೊಡಲ್ಲವ್ವ ನೀನ. ಆ ನನ್ನ ಬಂಗಾರ, ನಾಯಿ ಬಂದಿತ್ತ ಪಡಿ ನುಚ್ಚ ತಿಂದಿತ್ತ, ಹಂಗ ಹಿಂಗ ಅಂದಿತ್ತ, ನಾಯಿ ಬಾಬಾ ಅಂದಿತ್ತ. ಆ ನೀನ.
ಯಾವಾಗ ನೋಡಿದ್ರು ಯಾವ ಹುಡುಗರಿಗೆ ನೋಡಿದ್ರು ನಾಯಿ ಬಂದಿತ್ತ, ಪಡಿ ನುಚ್ಚು ತಿಂದಿತ್ತ, ಬಾವು ಬಾವು ಅಂದಿತ್ತ, ಹಂಗ ಹಿಂಗ ಅಂದಿತ್ತ. ಬ್ಯಾರೆ ಹಾಡಕ್ ಬರುದಿಲ್ಲ ಅಲ್ಲೇ ನಿನ್ಗೆ ಆಡಿದ್ದ ಆಡಕ್ಕೆ ಸಬೈದಾಸ ಅನ್ನಂಗ.
ನಿಮಗೇನ್ರಿ ಸಮಸ್ಯೆ? ನಿಮಗ ಹಳೆ ಹಾಡ, ನನಗ ಹಳೆ ಹಾಡ, ಹುಡುಗರಿಗೆ ಹಳೇದನ? ಅವೇನು ಹೊಟ್ಟೆಗಿದ್ದಾಗ ಕೇಳ್ಬಿಟ್ಟಿರ್ತಾವನ? ಈ ಹುಟ್ಟಾವು ಭೂಮಿ ಮ್ಯಾಗ ನಾ ಹಾಡಕತ್ತೀನಿ, ತಣ್ಕುದ್ರಿ. ಬೇಕಾದ್ರೆ ನೀವು ಹಾಡ್ಕೋರಿ. ಅದಿಲ್ಲಪ್ಪ ನೀನ, ನಾಯಿ ಬಂದಿತ್ತ ನಾಯಿ ಬಂದಿತ್ತ.
ಏ ತನಕದಲ್ಲ ನಾಯಿ ಬಂದಿತ್ತ ನರಿ ಬಂದಿತ್ತ ಅಂತೇಳಿ. ಆ ಶಾಂತ, ಇಲ್ಲಿ ನೋಡ್ಲೆ ಇಲ್ಲಿ ನೋಡ್ಲೆ, ನಾನಂತೂ ಈಕಿನ್ನ ಮದ್ವೆಕನಪ್ಪ.
ಏ ಅಜ್ಜಿ ಸ್ವಲ್ಪ ಸರಿ ಅಜ್ಜಿ. ಬೇಡ ಬೇಡ, ಸೀರೆ ಹಾಕ್ಬೇಡ, ಚಂದ ಕಾಣಂಗಿಲ್ಲ. ಆ, ಬೇಡ, ಇವೇನು ಹೂವಿಂದೆಲ್ಲ ಹಾಕಿ ಅಲ್ಲಿ ಇಷ್ಟೇ ಸಾಕು. ಯವ್ವಾ ನಾವಲ್ಲಿ ವಾತಾಗ ವಾ ನೋಡ್ಪ, ನಿಮ್ ತಂಗಿ ಮಾಡ್ಕೊಂತಾನಂತ ನನ್ ಗಂಡ. ಕೊಡ್ತಿ? ಬೇಡಪ್ಪ, ನಾನ್ ಬಸಕತ್ತಿರೋದ ಸಾಕು. ಮತ್ ನೀ ಮಾಡ್ಕೊಂಡು ಏನ್ ಮಾಡ್ತಿ ಅಂತಕ್ಕ ನಿನ್ ಮಾತೇನ್ ತಿಳಿತೈತೇನ ಅದಕ್ಕ?
ಆ ತಣಕುಂದ್ರ ಏನ್ ನಿನ್ಗೇನು ಹಾವಿನ ಶಿಂಬಿ ಕಲ್ಲಿನ ಕೊಡ ಹೊರಿಸಿ ನಿಲ್ಸ್ಯ ನೋಡು. ಆ, ಸುಖ ಹೆಚ್ಚಾಗೈತಿ ನಿನಗೆ, ಅದಕ್ಕೆ ಮಾತಾಡಕತ್ತಿ ನೀನ್ ನಾವು ನಿನಗ. ಹ್ಮ್ ನನ್ನ ಮೊಮ್ಮಗಳು ನಾ ಲಗ್ನಕ್ಕೇನ್, ನನ್ನ ಮೊಮ್ಮಗಳು ಬಂಗಾರ ಗುಂಡು ಅದು. ಹ್ಮ್
ಅಲ್ಲ, ನಾನು ಅಗ್ಗಲ್ಲಿಂದ ಕಷ್ಟಪಟ್ಟು ತೊಟ್ಲ ಎಲ್ಲ ಇಲ್ಲೇ ಎಂತ ಚಂದ ಅರೇಂಜ್ ಮಾಡಕತ್ತೇನಿ. ಆ ನೀವಿಬ್ರು ಏನ್ ಹುಡುಗರು ಕೊಟ್ಟು ಮಸ್ತ್ ಆಟ ಆಡಕತ್ಬಿಟ್ಟಿರಿ, ಒಬ್ರು ಹೆಲ್ಪ್ ಮಾಡಕ್ ಬರಾತಿರಿ ನಂಗ? ಅಯ್ಯ ಮಾಡ್ಬೇಕು, ಚಿಗವ್ವಾಗಿ ಇಷ್ಟ ಮಾಡಂಗಿಲ್ಲ ಮತ್ತೆ. ಅವ ನೀ ಹೇಳ್ಬೇಕು ನಾಳೆ ಅವರಿಗೆ, ಆ ನಿಮ್ ನಾಮಕರಣಕ್ಕೆ ಎಲ್ಲ ನಿಮ್ ಚಿಗವನ ಮಾಡ್ಯಾಳ, ಎಲ್ಲ ತೊಟ್ಲ ಡೆಕೋರೇಷನ್ ಅಂತೇಳಿ. ಓಹೋ ಹೇಳಣ ಅಣ್ಣ, ನನ್ನ ಬಂಗಾರ ಯವ್ವ, ನನ್ನ ಬಂಗಾರ ಬಾಯಿ ನೋಡ್ತಿದ್ರು ನೋಡಿ ಯವ್ವ, ನೋಡು ಯವ್ವ, ಮಿಣಿ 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 ಮಿಂಚ್ತಾವಂಗ ನೋಡ್ಪ. ನಿಮ್ ಚಿಗವ್ವ ಕಷ್ಟಪಟ್ಟು ಬೆಳಗ್ಗಿಂದಾನು ಇವತ್ ಕಾಲೇಜಿಗೆ ಶುಟಿ ಮಾಡಿ ನೋಡ್ ತೊಟ್ಲ ಹೆಂಗ ತಯಾರ್ ಮಾಡಕತ್ತಾಳ. ಅಲ್ಲ ಪಾರ್ವತಿ ಜಳಕ ಮಾಡಿದ್ಲ, ಅದ್ ಇನ್ನೊಂದ್ ಹುಡುಗ
ಆಗ ಆಡಕತ್ತೈತ್ರಿ ಅದಂತ್ರು ಕಣ್ಣು ಬಿಟ್ಟು ಯು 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 ಅವ್ರ ಅವನ್ ಏನ್ ಹುಳು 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 ನೋಡಿದ್ದೆ ನೋಡಿದ್ದೆ.
ಆದ್ರೂ ಏನಾನು Shantakka, ಆ ಈ ಹುಡುಗರ್ ಗದ್ದಲಾಗ ಜ್ವಾಳ ಗೋಧಿ ರಾಗಿ ಹಂಗ ಕುಂತಾವನ್ ಗಿರಣ್ಯಾಗ. ಹೌದ್ಲೆ? ಅಯ್ಯೋ ಈಕಿ ಜಯಕ್ಕ ಗೋಧಿ ಇಟ್ಟು ಈಗ ಮೂರ್ ದಿನ ಆತಯ್ಯವ ಪಾಪ, ಹಾಕಿ ಕೊಟ್ಟಿಲ್ಲ ನಕಿಗೆ. ಥೋ, ಹಾಕಿ ಕೊಡ್ಬೇಕವ.
ಅಲ್ಲ, ನನ್ನ ಮಗಳು ಇನ್ನ ಬರ್ಲೇ ಇಲ್ಲಲ್ಲ ಶಾಂತವ, ಬಾ ಅಂದಿರ ಇಲ್ಲ ಆಕಿಗೆ. ಅಯ್ಯೋ ಅತ್ತಿಯರ, ನಿಮ್ದೊಂದ್ ಕತಿಪ ಹೇಳೇನ್ ನಾನು, ಆಕಿ ಇನ್ನ ಬಂದಿಲ್ಲ ಅಂದ್ರೆ ನಾರು ಏನ್ ಮಾಡ್ಲಿ ರೀ ಅತ್ತಿಯರ? ಏನ ಅಂತಿ ನೀನ, ಊರ್ ಬಿಡಾಡಿ ಚಂದಾಗಿ ಹೇಳಿ ಇಲ್ಲ ಇಂಥ ದಿನ ಐತೆ ಅಂತೇಳಿ. ಬಂದೆ ಬಂದೆ ಯವ್ವ, ನೀವು ಅದ್ರದ್ ಬಾಗ್ಲಕ್ ಕೇಳಾಕತ್ತೈತಿ. ಬಂದ ಬಿಟ್ಟೆ. ಅಯ್ಯ ಬಂತಲ್ಲವ ನನ್ನ ಮಗಳು. ಅಲ್ಲ, ಇಷ್ಟಕ್ಕೆ ತಡ ಮಾಡಿದಿ ಯವ್ವ? ಬರ್ಬೇಕನ್ನಿವೇವ ಅಲ್ಲೇ. ಮತ್ತ ನಿನ್ನೆ ಏನ್ ಮಾಡಿದೆ? ನಿನ್ನೆ ದುರ್ಗದ ಬೇಲಿಗೆ ಹೋಗಿ ಅಂಗಿ ಅದು ತಗೊಂಡು ಒಟ್ಟು ಊರಿಗೆ ಹೋಗಿ ಕೆಲಸ ಇತ್ತು, ಅಲ್ಲೊಟ್ಟು ಮುಗಿಸ್ಕೊಂಡು ಒಟ್ಟು ಕಾರ್ಪೊರೇಷನ್ ಆಫೀಸ್ಗೆ ಹೋಗೋದಿತ್ತು. ರೇಷನ್ ಕಾರ್ಡ್ ಏನ ಅದು ಯಾಕ ಏನ ರೇಷನ್ ಕಾರ್ಡ್ನಾಗ ನಮ್ಗೆ ಈ ವಾರ ಅಕ್ಕಿನ ಕೊಡ್ಲಾರ್ದಂಗಾಗಿತ್ತು ಈ ತಿಂಗಳು. ಅದಕ್ಕೆ ಹೋದ ತಿಂಗಳು ಕೊಡೋದಿಲ್ಲ ನೋಡ್ರಿ ಅಂದಿದ್ದ. ಏನಾಗೈತೆ ಅಂತ ವಿಚಾರ್ಸಕ್ ಬೇರೆ ಹೋಗಿದ್ದೆ. ಒಂದಿಟ್ಟು ಹೆಬ್ಬಟ್ಟು ಕೊಡೋದಿತ್ತು ಅದು. ಆಮೇಲೆ ನಂದು ಬ್ಯಾಂಕಿಗೆ ಹೋಗಿ ಒಟ್ಟು ಎರಡು ಸಾವಿರ ರೂಪಾಯಿ ಬಂದಿರ್ತಲ್ಲ, ಅದನ್ನ ತೆಗೆಸ್ಕೊಂಬರೋದಿತ್ತು ಬೇ. ಹಾಂ, ಒಮ್ಮೆ ಗೃಹಲಕ್ಷ್ಮಿ ಹಣ ಹಾಕೇನಿ ಅಂತಂದ್ರು ಹೋಗಿ ನೋಡಿದ್ರೆ ಬಂದಿದ್ದಿಲ್ಲಪ್ಪ ನಂದು. ಅದನ್ನ ವಿಚಾರಿಸ್ಕೊಂಡು ಸುಮಾರು ಕೆಲಸ ಇತ್ತು ಬಿಡವೆ. ನಿನ್ನೆ ಮುಗಿಸ್ಕೊಂಡು ಎಲ್ಲ ಮನೆಗೆ ಹೋಗಿ ಮತ್ತೆ ಒಟ್ಟು ಅಚ್ಚುಕಟ್ಟು ಮಾಡಿಟ್ಟು ಬಾಜು ಮನೆಗೆ ಒಟ್ಟು ದನಕ್ಕೆ ಹುಲ್ಲು ಹಾಕಕ್ಕೆ ಹೇಳಿ ಇವತ್ತು ಬಂದು ನೋಡು. ಅಯ್ಯ ಅಯ್ಯ ಅಯ್ಯ, ಭಾರಿ ದೌಡ್ ಬಂದ್ಬಿಡ ದ್ರಾಕ್ಷಾಣಿ ನೀನು. ಇಲ್ಲ ಅತ್ತಿಯಮ್ಮ, ಕೆಲಸ ಭಾಳ ಇತ್ತು, ಅದಕ್ಕೆ ಬರಕ್ಕಾಗ್ಲಿಲ್ಲ. ಅತ್ತಿಯಮ್ಮ ಕೊಡ್ರಿ ಇಲ್ಲಿ, ಅಲ್ಲಿ ಬಾಗಲ ನೀರಿಟ್ಟಿದ್ರಲ್ಲ, ಕೈಕಾಲು ತಕೊಂಬಂದೇನಿ. ಓನ ನೀನು ಬೆಣ್ಣಿ ಕೃಷ್ಣ, ಆ ಇವತ್ತು ನಿನಗೆ ಹೆಸರು ಇಡ್ತಾರನ ಇವತ್ತೆ? ಸೇಮ ನಮ್ಮ ಪಾರ್ವತಿ ಹಂಗ ಅದಾವ ಮಕ್ಕಳು. ಇಲ್ಲ ಇಲ್ಲ ದ್ರಾಕ್ಷಾಯಣಿ, ಆ ಹೆಣ್ಣುಡುಗಿ ಐತಲ್ಲ ಅಲ್ಲೋಡ, ಅಲ್ಲಿ ಮಣ್ಣನ್ ಕೈ ಆಗೈತಲ್ಲ, ಅದು ಸೇಮ ನಿಮ್ಮ ಪಾರ್ವತಿ ಹಂಗೈತಿ, ನಮ್ಮ ಪಾರ್ವತಿ ಹಂಗ. ಇವೆರಡು ಗಂಡು ಅರವಿಂದ್ ಹಂಗ ಹೊತ್ತಾವು.
ರೇ ದ್ರಾಕ್ಷಾಯಣಿ ನೋಡಿಲೆ.
ಆ ಹುಡುಗರು ಹಿಡ್ಕೊಂಡು ಕುಂತ ಬಿಟ್ರೆ ಹೌದಲ್ಲ ಏನ? ಏ ಶಾಂತವ ಹೇಳ, ಆಕಿ ಏನ್ ಜಳಕ ಮಾಡಿದ್ಲ ಇಲ್ಲ ನೋಡೋಗು, ಹೊತ್ತಕತಿ ಮಂದಿ ಬರಾಕತ್ರ. ಅಯ್ಯೋ ಹೌದು, ಆ ಹುಡುಗ ಒಂದೇನ್ ಕೈ ಬಿಡ್ತಾ ಇಲ್ಲ. ನಾನು ಇಲ್ಲೇ ಕುಂತ ಕುಂತ ಬಿಟ್ಟೆ. ತಡ ನಾನು ನೋಡ್ತೇನೆ ಏನ್ ಮಾಡಕತ್ತಾರಂತೆ. ಏನ್ರಿ ಒಂದಿಟ್ ಬರ್ರಿ ಇಲ್ಲೇ.
ಗಿರ್ಜಕರ ತಗೋರಿ ಒಟ್ಟು ಖುಷಿನ.
ಯವ್ವ, ಮೂರು ಮೊಮ್ಮಕ್ಕಳು ಬಂದು ಮನಿ ತುಂಬಿದಂಗ ಆಗೈತಲ್ಲ ನಾನು ಈಕಿನ ಗಿರ್ಜಾ. ಈ ಮನಿಗೊಂದು ಹೊಸ ಕಳಿನ ಬಂದೈತಿ ಅನ್ನೋ ದ್ರಾಕ್ಷಣಕ್ಕ. ನನಗಂತೂ ಬೆಳಗಿಂದ ಈ ಕೆಲಸದಾಗ ನನ್ನ ನನ್ನ ಇವ್ರು ನನ್ನ ಮಕ್ಕಳನ್ನ ಎತ್ಕೊಳಕ್ ಆಗೋಲ್ತು ಹೋಗತ್ತಾಗ. ಹಾ ಆತ ಪಾರ್ವತಕ್ಕ, ಏ ಆಕಿ ಜಳಕಕ್ಕ ಹೊಂಟಾಳ ತಡಿ. ಅಳುವ ಕಂದನ ತುಟಿಯು ಜೇನಿನ ಕುಡಿ ಹಂಗ, ಕುಡಿ ಹುಬ್ಬು ಬೇವಿನ ಹೆಸರಂಗ. ನೋಡಲ್ ನಿಮ್ ಚಿಗವ್ ಹಾಡಕತ್ಲ. ಶಾಂತಕ್ಕ ಬಾರ ಜಯಕ್ಕ ಬಾ. ಓ ಯವ್ವ, ಏನ್ ಬರದ ಯವ್ವ ತಾಯಿ, ಗೋಧಿ ಇಟ್ಟು ಮೂರ್ ದಿನ ಆತ, ಏನ್ ಹಾಕಿ ಕೊಡ್ತೀಯ ಇಲ್ಲ ಯವ್ವ ಹೇಳತ್ತಾಗ. ಓ ಬೈಬೇಡ ಬೈಬೇಡ, ನೋಡ್ತೀನಿ ಎಂಜಾಟ ಮನ್ಯಾಗ. ಹಾಕೊಡ್ತಾನವ ಹಾಕೊಡ್ತಾನೆ. ನನ್ನ ಮೊಮ್ಮಕ್ಕಳ ನಾಮಕರಣ ಈಗ ಮುಗಿತೈತಿ ಸಂಜೆ ಮಠ ಬಂದರ್ ಬೀಗ್ರ ಹೋಲಿ, ರಾತ್ರಿ ಮಠ ಅಂದ್ರ ಹಾಕಿ ಬಂದು ಎಂಟು ಗಂಟೆ ಅಷ್ಟೊತ್ತಿಗೆ ಓದ ಬಿಡ ನೀ. ಇವತ್ತು ಕೊಟ್ಟ ಬಿಡ್ತಾನ ನಾ, ಇವತ್ತು ಇವತ್ತು ಮಾತ್ರ ಬಿಡುದಿಲ್ಲ. ಏನ್ ಮಾಡ್ದೆ ಇವ, ಹಾಕಾಕ ಪುರ್ಸತ್ತ ಸಿಕ್ಕಿಲ್ಲ, ಸಿಕ್ಕೇತಿ ಯಾಕೆ ಸುಳ್ಳು ಅನ್ಬೇಕು ಕುಂತನ್ ಬಿಡ. ಆದ್ರ ನನ್ನ ಮೊಮ್ಮಕ್ಕಳು ಕುಟ್ ಹತ್ತು ಹೋಗೋದ ಗೊತ್ತಾಗೋದಿಲ್ಲ, ಆಡಿಸ್ಕೊಂತ ಕೂತ್ನಿ ಅಂದ್ರ. ಹ್ಮ್ ಬರೇ ಹಿಂಗ ಅಂತೀಯ ನೋಡತ್ತಾಗ ಮಾತ್. ಸಂಜೆಗೆ ಬರ್ತಾನೆ ಯಾಕೆ ಕೊಡ್ ಮತ್ತೆ. ನನ್ಗ ನನ್ನ ಮಗ ಚಪಾತಿ ಗಂಜಿ ಐತೆ ಇವ ಆತಾಗ, ನನ್ ಗಂಡ ರೊಟ್ಟಿ ತಿಂತಾನ್ ಬಿಡು, ನನ್ನ ಮಗ ಚಪಾತಿ ಚಪಾತಿ ಅಂತ ಕೇಳಾಕತ್ತೈತೆ ಇವ. ಅಂಗಡಿಯನ್ ಹಿಟ್ಟು ತಂದ್ರ ಅವು ಸ ಚಲೋ ಅನ್ಸದಲ್ಲ ನಮ್ಗೆ ತಗ. ಅದಕ್ಕೆ ಚಲೋ ಗೋಧಿ ತರಿಸಿ ಕೊಟ್ಟೈತಿ, ನೀ ಇನ್ನೂ ಹಾಕೇ ಕೊಡುವಲ್ಲಿ. ನಿನ್ನೆ ಕೇಳಾಕತ್ತಾನವ, ಇವತ್ತು ನೋಡುವ, ಇವತ್ತು ಎಪ್ಪಸ್ಬೇಡ ಮತ್ತೆ ನಾ ರಾತ್ರಿ ಓದಿ ಹಿಟ್ಟನಾಗ ಅವ್ನು ಚಪಾತಿ ಮಾಡ್ಕೊಡ್ಬೇಕು. ಆತ ಜಯಕ ಬೇಜಾರ ಬೇಡ. ಅಲ್ಲ ಇನ್ನು ಇದೇ ಇರ್ಬೇಕಾಗಿದೆಯಲ್ಲ, ಪಟ್ ಅಂತ ಹೋಗಿ ಬೇರೆ ಸೀರೆ ಉಟ್ಕೊಂಡು ಪಟ್ ಅಂತ ಬರೋ ಹೋಗು. ನನ್ನ ಮೊಮ್ಮಗಂದು ಇದೈತಿ ಮಧ್ಯಾಹ್ನ ಊಟ ಇಲ್ಲ ಅಂತ ಹೇಳಿ ನೋಡ, ಮತ್ತೆ ನೆನಪೈತಿಲ್ಲ? ಹ್ಞೂನ ನೆನಪೈತಿ. ಏನ್ ಭಾಳ ಮಂದಿ ಹೇಳಿಯಾ? ಇಲ್ಲ ಇಲ್ಲ, ಒಂದ ಒಂದ ನೀವು ಹೊರಗಿನ್ಯಾರ ಒಂದ್ ಐದಾರು ಮಂದಿ, ನಮ್ಮ ಮನೆಯವ್ರು ಇವರು ನಮ್ಮ ಪಾರ್ವತಿ ಕಡೆ ಗಂಡನ ಮನೆಯವರು ಒಂದ್ ನಾಲ್ಕೈದು ಮಂದಿ ಬರ್ತಾರ. ನಾವು ಮನೆಯವ್ರು ಇಷ್ಟ ಅಷ್ಟವ. ಏನ್ ಹೆಸರಿಡೋ ಕಾರ್ಯಕ್ರಮಕ್ಕೆ ಹೆಸರಿಡೋದಂದ್ರೆ ನಾವೇನ್ ಭಾಳ ಅದ್ದೂರಿಯಾಗಿ ಏನ್ ಮಾಡಾಕತ್ತಿಲ್ಲಲ್ಲ, ಇಷ್ಟೇ ಸಣ್ಣ ಪ್ರಮಾಣದಾಗ. ಭಾಳ ಮಂದಿಗೆ ಏನ್ ಹೇಳಿಲ್ಲ. ಹ್ಮ್ ಇವ್ರು ಯಾರು ಪಾತಿಗೆ ಹೇಳೇನಿ, ನಿನಗೆ ಹೇಳೇನಿ, ಪ್ರೇಮಕ್ಕಗೆ ಹೇಳೇನಿ, ಇನ್ನ ಈಕಿ ಗಿರಿಜಂತ್ರ ಬಂದಾಳ. ಮತ್ತೆ ಯಾರಿಗೆ ಲತಾವು ಹೇಳೇನಿ, ಪುಷ್ಪಕ್ಕಗೆ ಹೇಳೇನಿ, ಮತ್ತೆ ಹಾ ಮತ್ತೆ ಯಾರಿಗೆ ಭಾಳ ಮಂದಿಗೆ ಹೇಳಕ್ ಹೋಗಿಲ್ಲ. ಅತ್ತಾಗೆಲ್ಲ ಹೇಳಕ್ ಹೋದ್ರೆ ಮತ್ತೆ ಹಿಂದಾಗಡೆ ಒಬ್ರಿಗೆ ಹೇಳಿ ಒಬ್ರಿಗೆ ಬಿಟ್ರೆ ಅವ್ರಿಗೆ ಸಿಟ್ಟು ಬರ್ತೈತಿ. ಹಂಗಾಗಿ ಕೆಳಗಲೋಣಿ ಕಾಲ ಇಟ್ಟಿಲ್ಲ ನಾನು. ಇಲ್ಲೇ ನಮ್ಮ ಓಣ್ಯಾನ ಮಂದಿಗೆ ಇದ್ರ ಬದ್ರ ಕಂಡರ್ ಗಟ್ಟ ಹೇಳೇನಿ ಇವ. ಸುಮ್ಮನೆ ಮತ್ತೆ ನನಗೆ ಹೇಳಿಲ್ಲ ನಿನಗೆ ಹೇಳಿಲ್ಲ ಅಂತಾರ. ಅದ್ರ ಸಂಬಂಧ ಹಾ ಅದ್ರ ಸಂಬಂಧ ಇಷ್ಟ ಹೇಳೇನಿ. ಮತ್ತೆ ಈಗ ಅವರು ಪಾರ್ವತಿ ಮನೆಯವ್ರು ಅವ್ರು ಅಷ್ಟ ಮಂದಿ ಬರ್ತಾರ. ನಮ್ಮ ಅಣ್ಣ ಅತ್ತಿಗೆ ಹೇಳಿದ್ ನೀವು ಅವರು ನೋಡ್ತೇವಿ ಅಂದಾರ. ಮೊನ್ನೆ ಬಂದು ಹೋಗ್ಯಾರ, ಅವ್ರೇನ್ ಬರೋದೇನು ಖಾತ್ರಿ ಇಲ್ಲ. ಅಷ್ಟೇ ನಾವ್ ಇಷ್ಟ ಮಂದಿ ಭಾಳ ಏನಿಲ್ಲ. ಹ್ಮ್ ಆತು ಹಂಗಾರ ನಾ ಬರ್ತೇನಂತ ಆಮ್ಯಾಗ.
ಜಳಕ ಮಾಡ್ಕೊಂಡ್ಲನ ಪಾರ್ವತಿ? ಅಕ್ಕಿಗೆ ಎರೆದ್ರ ಇದು ಮಾಡೋ ಹುಡುಗರಿಗೆ ಹಾಲು ತುಪ್ಪ ಹಾಕಿ ಎರ್ದಿರಿಲ್ಲ?
ಆತಾತ್ರಿ ಎಲ್ಲ ಆಗೈತೆ ತೋರಿ. ಅಕ್ಕಿಗೂ ಸೀರೆ ಉಟ್ಕೊ ಅಂತ ಹೇಳೇನಿ, ಜಳಕಕ್ಕೆ ಹೋಗ್ಯಾಳ. ಲಕ್ಷ್ಮಿ ಸಾಕು ಮುಗಿತಾನೆ ಎಲ್ಲ ತಯಾರು ಮಾಡಿದ್ದೆ. ನಾನು ಅಲ್ಲಿ ಗುಣ್ಕಲ್ ಪೂಜೆ ಮಾಡಿಟ್ಟೇನಿ, ಗುಣ್ಕಲ್ ಆರತಿ ಹೂವು ಎಲ್ಲ ತಂದು ಇಡ್ಬೇಕು, ನಾ ಇಡ್ತೇನಂತ. ನೀ ಹೋಗ್ ಜಳಕ ಮಾಡಿ ನೀನು ತಯಾರಾಗೋಗ್. ಹ್ಮ್ ಆತಂಗಾರ. ದ್ರಾಕ್ಷಾಯಣಿ ಏ ಒಟ್ಟು ಏನಾರ ನಾಷ್ಟ ಮಾಡಿ ಹೇಳು, ಎಷ್ಟೊತ್ತಿಗೆ ಬಿಟ್ಟು ಏನ್ ಅಲ್ಲಿ ಮನಿನ?
ಹೌದಾ ಅತ್ತಿಗೆ, ಯಾಕ ಹೊಟ್ಟೆಸ್ತಂಗ ಆಗೈತಿ, ಒಂಚೂರು ಏನಾರ ತಿನ್ನಕ್ ಕೊಡ್ರೆ ತಿಂದು ಗಟ್ಟಿಯಾಗಿ ನಾನು ಒಟ್ಟು ಏನಾರ ಕೆಲಸ ಐತೆ ನೋಡ್ತೇನೆ. ಆಮ್ಯಾಗ ಅಂಗಡಿ ಪಳಾರ ತಂದೆ ನೋಡ್ರಿ, ಪಳಾರ ಹುಡುಗರಿಗೆ ಅಂಗಿ ತಂದೇನಿ ಮೂರಕ್ಕೂ. ಅವೇನು ಸೈಜ್ ಬರಬರಿ ಅಕ್ಕವ ಇಲ್ಲ ಒಂದು ಅಂದಾಜಿಗೆ ತಂದೆ ನಾನು. ಇದು ಕೈಚೀಲದಾಗ ಅಂಗಿನೂ ಅದಾವ ನೋಡು, ಹೊಸು ತೆಗಿ ಒಟ್ಟತ್ತಿಗೆಮ್ಮ.
ಹಾಂ ಆತ.
ಎಷ್ಟೊತ್ತು ಮಾಡ್ತೀರಿ ನೋಡ, ಅಲ್ಲೇ ಮಂದಿ ಬಂದು ಕುಂತಾರ ಏನ ಅವ್ರ ಹೆಣ್ಮಕ್ಳು? ಆ ತೀರ ಹೊತ್ತಾಗಿ ಹೋಗೋದನ ಹೆಂಗ ಅಂತ ನಾನು. ಅರವಿಂದ, ಪಾರ್ವತಿ,
ಹಾ ಮಸ್ತ್ ರೆಡಿ ಆದ್ ನೋಡ್ಬೆ. ಅಲ್ಲಿ ಅತ್ತಿ, ನಾಮಕರಣ ಇವತ್ತು ನಿಂದಲ್ಲ, ನನ್ನ ಮಕ್ಳದ.
ಬಾಡೆ ನನ್ನ ತೊಟ್ಲಕ್ಕಾಕಿ ಈ ಕಮಲವ್ವ ಅಂತ ಹೆಸರಿಡ್ತಾರ ತಡಿ ನಿನಗೆ. ಅಲ್ಲಲ್ಲ, ನಾಮಕರಣ ನಿನ್ನ ಮಕ್ಕಳದಾದ್ರೆ ನಾ ಯಾಕೆ ರೆಡಿ ಆಗ್ಬಾರ್ದು? ಒಂದು ಚಂದ ಸೀರೆ ನೋಡ್ಬಾರ್ದ ನಾನು?
ಅಲ್ಲ ಯಾಕ ಬಾರಿ ಮಿಂಚಾಕತ್ತಿದ್ದೆ, ಅದಕ್ಕೆ ಕೇಳಿದೆ.
ಅಣ್ಣ ನಿನ್ನೆ ಅತ್ತಿ ಪಾರ್ಲರಿಗೆ ಹೋಗಿ ಬಂದೈತಿ.
ಹೌದತ್ತಿ, ಪಾರ್ಲರ್ಗೆ ಬಂದೆ, ಬ್ಯೂಟಿ ಪಾರ್ಲರ್ಗೆ?
ಏ ಇಲ್ಲಪ್ಪ, ನಾ ಎಲ್ಲಿ ಹೋಗ್ಬೇಕು ಬಿಡ್ಲ, ಹಂಗ ಅಂತಾಳಕಿ. ಹಾ ಮನ್ಗೇಡಿ ಅದೊಂದು ಮನ್ಗೇಡಿ ನೀಕಿನ ಹೈಬ್ರೋ ಮಾಡಿಸ್ಕೊಂಡ್ ಬರ್ತೇನೆ, ಅದೇನ ಉಬ್ಬು ಕೆರ್ಸ್ಕೊಂಡು ಮಕ ತಿಕ್ಕಿಸ್ಕೊಂಡ್ ಬರ್ತೇನೆ ಅಂತ ಹೊಂಟಿದ್ಲ. ನನಗೆ ಹಂಗೆ ಜೊತೆಗೆ ಹೋದೆ ಅಷ್ಟೇ, ಮತ್ತೇನಿಲ್ಲ.
ಅಣ್ಣ ಎಲ್ಲ ಸುಳ್ಳು, ನಾನೇನ್ ಬಾ ಅಂದಿಲ್ಲ, ನಾನು ಐಬ್ರೋ ಮಾಡಿಸ್ಕೊಬರ್ಕ್ ಹೊಂಟಿದ್ದೆ. ಅದಕ್ಕೆ ಎಲ್ಲಿ ಹೊಂಟಿಯ ಅಂತಂತ ಹಿಂಗ ಅಂದೆ. ಅಂದ್ಬಿಟ್ಟು ನಾನು ಬರ್ತೇನೆ ಅಂತ ಹಂಗ ಜೊತೆಗೆ ಬರ್ತತೇನ ಬೇಡ ಅಂತ ನಾನು ಸುಮ್ಮನೆ. ಅಲ್ಲಿ ಬಂದ್ಮೇಲೆ ಒಮ್ಮೆ ನಂಗೆ ಮಕ ನೋಡ್ರಿ ಸ್ವಲ್ಪ ಬೆಳ್ಳ ಕಾಣೋಂಗ್ ಚಂದಾಗಿ ಒಂಚೂರು ಮಕ ತೊಳಿರಿ ಅಂತಂತ ಅವರು ಆಯ್ತು ಬರ್ರಿ ಅಂತೇಳಿ ಕುಂದರ್ಸ್ಕೊಂಡು ನಾಲ್ಕೈದು ಥರ ಆ ಕ್ರೀಮು ಈ ಕ್ರೀಮ್ ಏನೇನೋ ಹಚ್ಚಿ ತೊಳೆದು ಎಲ್ಲ ಬ್ಲೀಚಿಂಗ್ ಹಾಕಿ ನೋಡಲ್ಲಿ ಇನ್ಸ್ಟೆಂಟ್ ಗ್ಲೌ ಹೆಂಗ್ ಮಕ ಬೆಳ್ಳಗಾಗೈತಿ.
ಹೌದತ್ತಿ? ಅಬ್ಬಾ ಹ್ಮ್ ಮಾವು ನೋಡಿದ್ನಂದ್ರೆ ಏನಂತಿದ್ದೆ, ಆದ್ರೆ ಏನ್ ಮಾಡ್ಬೇಕು, ನಮ್ಮ ಮಾವನ ನಶೀಬಿಲ್ಲ, ದೌಡ್ ಹೋಗ್ಬಿಟ್ಟ ಮ್ಯಾಲ.
ಬಿಡ್ಲಾ, ನಿಮ್ಮ ತಯಾರಲ್ಲ ನೋಡ್ಲಾ, ಅಲ್ಲೇ ಏನ್ ಅಂದಾರ ಮಂದ್ಯಾರ, ಇಷ್ಟೊತ್ತಾ ತಿನ್ನ ಬಂದಿಲ್ಲ ನೋಡು ತೀರಾ ಅಂತ ಅನ್ನಂಗ ಹಂಗಲ್ಲನ.
ಅವ್ವ
ಆತ ಆತ್ಲ ಬಂದೆ. ಇಷ್ಟು ದೌಡ್ ಇಲ್ಲಂತೆ, ಮುಹೂರ್ತ ಕೇಳ್ಸ್ಯಾರಂತ ಅವರು. ಎರಡು ಗಂಟೆ ಮೇಲೆ ಮುಹೂರ್ತ ಚಲೋ ಐತೆ ಅಂದಾರಂತ. ಬೆಳಗ್ಗಿಂದ ಅಷ್ಟೇನು ಮುಹೂರ್ತ ಇಲ್ಲ ಅಂತಿದ್ದಕ್ಕೆ ಅವರು ಹೊತ್ತಾಗಿ ಆರಾಮ್ ಇಟ್ಕೊಂಡಾರ. ಅರವಿಂದ, ಏ ಲುಂಗಿ ಪಂಜಿ ಚಂದಾಗಿ ಉಟ್ಕೋರ್ಲ, ಇದೇನು ಅರ್ಬಿ ಹಾಕೊಂಡಿ?
ಏ ಗೊತ್ ಬೇ, ತೊಗೊಂಡೇನಿ ಅತ್ತಿ. ಒಂದು ಕೈಚೀಲದಾಗ ಅಂದ್ರೆ ಒಂದು ಕವರ್ನ್ಯಾಗ ಲುಂಗಿ ಪ- ರಾಮರಾಜ್ ಪಂಚೆ ಚಲೋ ತೊಗೊಂಡೇನಿ. ಆಮೇಲೆ ಅದಕ್ಕೆ ಶರ್ಟ್ ಬನೀನ್, ಅದಕ್ಕೆ ಮ್ಯಾಚ್ ಆಗೋದು ವೈಟ್ ಅಂಡರ್ವೇರ್, ಅದು ಅಂಡರ್ವೇರ್ ಅಂತ ಹಾಕೊಂಡೇನಿ. ಇವೆಲ್ಲ ತೊಗೊಂಡೇನಿ. ಪಂಚಿ ಉಟ್ಕೊಂಡು ಕಾರ್ ಹೊಡ್ಯಾಕ ಗಾಂವ್ ಆಗಂಗಿಲ್ಲ, ಹಂಗಾಗಿ ಬೇಡ ಅಂತೇಳಿ ಅಲ್ಲೇ ಹೋಗೇ ಉಟ್ಕೊಂತೀನಿ. ಆಮೇಲೆ ವೈಟ್ ಅಲ್ಲ, ದೌಡ್ ಹೊಲಸಾಗ್ಬಿಡ್ತೈತಿ, ಅದಕ್ಕೆ ಬೇಡ ಅಂತೇಳಿ. ಆಮೇಲೆ ದಾರ್ಯಾಗ ಬೇರೆ ಅವ್ವ ಎದಕ್ಕೆ ಇಳಿಬೇಕು ಅನ್ನಕತ್ತಾಳ.
ಮತ್ತೇನು ತಗೊಳೋದೈತೆ ದಾರಾಗ?
ಅಲ್ಲ ಅತ್ತಿಗೆಮ್ಮ, ಮತ್ತೆ ದಾರ್ಯಾಗ ಇಳದು ಪಾರ್ವತಿಗೆ ಒಂದು ಚಂದಂದು ಸೀರೆ ತಗೊಳಕ್ ಬೇಕು, ಸೀರೆ ತಗೋಬೇಕು, ಆಮೇಲೆ ಹೂ ತಗೋಬೇಕು. ಮತ್ತೆ ಆಕಿಗೆ ಸೀರೆ ಕೊಡ್ತೀರಾ ಕೊಡೋದಿಲ್ಲ?
ಓ ಹೌದಲ್ಲ, ಹ್ಞೂ ಆಕಿಗೊಂದು ಸೀರೆ ಬೇರೆ ಕೊಡ್ಬೇಕು, ಹೂವು. ಹ್ಞೂ ಹೌದು, ಹುಡುಗರಿಗೆ ಮತ್ತು ಆಟ ಸಾಮಾನು ಗಿಲ್ಗಂಚಿ ಗೊಂಬೆ ಗಿಂಬಿ ಏನಾರ ತಗೋರಿ.
ಅಯ್ಯೋ, ಅವೇನಾದ್ರಾಗ ಆಡ್ಯಾವು, ಅವಕ್ಕಿನ್ನೂ ಏನು ತಿಳಿತೈತಿ?
ಅವ ಆದ್ರೂ ಈ ಸಬ್ದಾಗಿದ್ದ ಮಾಡ್ದಾಗ ಹೊಳ್ ನೋಡ್ತಾವ ಬೇ, ಅದಕ್ಕೆ.
ಆತು, ಆ ಒಂದೆರಡು ತೊಗೊಂಡ್ರಾತ. ಅದಕ್ಕೆ ಅವೆಲ್ಲ ಕೆಲಸ ಅದಾವು, ಅದನ್ನ ದಾರ್ಯಾಗ ಇಳಿಬೇಕಲ್ಲ, ಅದ್ರ ಸಂಬಂಧ ಬ್ಯಾಡಪ್ಪ ಲುಂಗಿ ಪಂಜಿ ಬೇಕಾರೆ ಅಲ್ಲೇ ಹೋಗ್ಬಿಟ್ಕೊ ಅಂದೆ. ಈ ಮಳಿ ರಾಡಿ ಎದಕ್ಕೆ ಬರ್ತದ?
ಆಗ್ಲಿ ಬಿಡು, ಹೋಲ ತಗಲ್ಲೇ ಹೋಗಿ ಉಟ್ಕೋಲಾಕ ಏನು ಅರ್ಜೆಂಟ್ ಐತಿ? ಇವ ನಮ್ಮ ತಮ್ಮ ಬರಂಗಿಲ್ಲನ?
ಅವ್ರ ಆಫೀಸಿಗೆ ಹೋದ್ರು.
ಪಾಪವ ನಮ್ಮ ತಮ್ಮ ಎದೆ ಎದಕ್ಕೂ ಭೇಟಿ ಆಗೋದಿಲ್ಲ ನೋಡತ್ತಾಗ. ಆ ಹಿಂಗೇನಾರ ಇದ್ದಾಗ ಸೊ ಪಾಪ ಅದ್ರದ್ದೊಂದು ಆಫೀಸ್ ತಪ್ಪಂಗಿಲ್ಲ.
ಇಲ್ಲ, ಅವರು ಅಲ್ಲಿಂದ ಅಲ್ಲೇ ಸೀದಾ ಬರ್ತೇನೆ ಅಂತ ಹೇಳ್ಯಾರ. ಆತಂದ್ರ ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಯಾರ. ಯಾಕಂದ್ರೆ ಟೈಮ್ ಸಾಲಂಗಿಲ್ಲ, ಮತ್ತೆ ಎಲ್ಲರೂ ಆಫೀಸ್ ಕಡೆ ಲಕ್ಷ ಕೊಡ್ಲೇಬೇಕಾಕತ್ತಲ್ಲ ಅದಕ್ಕೆಮ್ಮ. ಈಗ ಇವನು ಮತ್ತೆ ಇವ ಅಂತರು ಮತ್ತೆ ಅಪ್ಪ ಬಿಡಾಕ್ ಬಾರದು, ಹೆಸರು ಇಡ್ಬೇಕಾರೆ ಅಲ್ಲಿ ಇರ್ಬೇಕಾಕತಿ. ಅದಕ್ಕೆ ಇವ ಅಲ್ಲದನ. ಮತ್ತೆ ಅದಕ್ಕೆ ಇವರು ನೀವು ಹೋರಿ, ನಾ ಇನ್ನೊಂದ್ಸಲ ಹೋಗಿ ನೋಡ್ಕೊಂಡ್ ಬರ್ತೇನೆ, ನಾನು ಆಫೀಸ್ಗೆ ಹೋಗ್ತೇನೆ, ಅರವಿಂದ ಆಫೀಸಿಗೆ ಕಳಿಸಿ ಆಮೇಲೆ ನಾನು ಅಲ್ಲಿ ಪಾಪ ನೋಡಕ್ ಹೋಗ್ತೇನೆ ಅಂತ ಹೇಳ್ಯಾರ.
ಹ್ಞೂ ಸರಿ ಆತ್ ತಗೋ ಹಂಗಾರ. ಎಲ್ಲ ಮುಗೀತಾ ಕೆಲಸ? ಪಟ್ ಪಟ್ ಹತ್ತು ನಡಿ ನಡಿ ಹೋಗ ನಡಿ. ಇಲ್ಲಿಂದ ಮತ್ತೊಂದೊಂದೂವರೆ ತಾಸು ದಾರಿ ಬೇರೆ.
ಅಯ್ಯೋ ಅಯ್ಯೋ, ಇದೇನು ಅಶ್ವಿನಿ ನಿನ್ನ ಅರಿವಿ? ಅವ ನೀ ಮತ್ತೊಂದು ಏನಾರು ಹಾಡ್ಬೇಡ, ಅಂಗಿ ಚಂದ ಐತಿ, ನಾ ಹಾಕೊಂಡಿದ್ದು ಚೆನ್ನಾಗೈತಿ, ಅದಕ್ಕೆ ಮ್ಯಾಚ್ ಆಗ್ಲಿ ಅಂತ ಹಸಿರು ಬಳಿನೂ ಹಾಕೊಂಡೇನ್. ಮತ್ತೆ ಮತ್ತೆ ಕೊಯ್ಯ ಕೊಟ್ಟ ಕೊಡ್ಡ ಅಂದ್ರೆ ನಾನು ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೋತೇನೆ ನೋಡು.
ಏ ಅಶ್ವಿನಿ ಚಂದ ಐತಿ, ಇರ್ಲಿ ಇದೆ. ಅವ್ವ ಚೆನ್ನಾಗಿ ಬಿಡ್ಬೆ.
ಏನೋ ಒಂಥರ ಹಳೇದ್ ಕಣ್ಣ ಕಾಣಕತ್ತತ್ಲ.
ಅದೆಲ್ಲ ಒಂದು ಟ್ರೆಂಡ್ ಅವ, ಹಳೆ ಕಣ ಕಾಣಕತ್ತೈತಿ, ಅದೇ ಒಂಥರ ಚೆನ್ನಾಗಿ ಡಿಸೆಂಟ್ ನೋಡೋದು. ಎಷ್ಟು ಮೈ ಮೇಲೆ ಲುಕ್ ಕಾಣಕತ್ತೈತಿ ನಿಂಗೆ, ಅದೆಲ್ಲ ಅರ್ಥ ಆಗಲ್ಲ, ಸುಮ್ಮನಿರು.
ಅನು ಬರ್ಲೇ ಇಲ್ಲಲ್ಲ, ಏನ ಆಕಿ ಗಂಡನ್ ಕರ್ಕೊಂಡು ಕಾರ್ನ್ಯಾಗ ಅವ್ರು ಬರ್ತಾರೋ ಏನ್ ನಮ್ಮ ಜೊತೆಗೆ ಬರ್ತಾಳ?
ಇಲ್ಲ, ಆ, ಆದಿತ್ಯ ಮಾವರದು ಬರಾಕತ್ತಿಲ್ಲ, ಆ, ಖುಷಿನ ಕರ್ಕೊಂಡು ನಾನು ಒಬ್ಬಕ್ಕೆ ಬರ್ತಾಳಂತ.
ಯಾಕ ಅವ್ರತ್ತಿ ಬರಂಗಿಲ್ಲ ಅಂತನ?
ಏನಪ್ಪ ನಂಗೆ ಗೊತ್ತಿಲ್ಲ, ಕರಿಯಂಗಂತೂ ಕರ್ದೇನಿ. ಅನು ಹೇಳಿದ್ಲ ಒಂದ್ ಮಾತು ನೀನು ಕರಿಬೇ ಅಂತೇಳಿ. ಆ, ಹ್ಞೂ ಅಂದಿತ್ತಪ್ಪ. ಈಗ ಮತ್ ನೋಡ, ಇಬ್ರ ತಾಯಿ ಮಗಳ ಹತ್ರ ಬರ್ತಾರಂದ್ರ.
ಏನ ಯಾರಿಗೆ ಗೊತ್ತು, ಬಂದವ್ರು ಬರ್ಲಿ ಬಿಡವ, ಹೋಲೆ ತಗ. ಹುಯಿ ಅಂತ ಹೋದ್ರು ಅವ್ರ ಮನೆಗೂ ಜಾಗ ಬೇಕಲ್ಲಲ್ಲೇ, ಹೌದಿಲ್ಲ? ಅವ್ರು ಎಷ್ಟು ಮಂದಿ ಕರ್ದಾರ ಏನ. ಆಮೇಲೆ ಇದೇನು ಸಂಕ್ಷಿಪ್ತ ನಡೀತೈತಿ. ಹ್ಞೂ, ಖುಷಿಗೆ ಒಂದು ಹೆಸರು ಇಡೋದಲ್ಲ ಸಾಕು. ಆಮೇಲೆ ಒಂದು ವರ್ಷದ ಬರ್ತಡೇ ಅದು ನಮ್ಮ ಊರಾಗ ಇಲ್ಲೇ ನಾವೇ ಗ್ರ್ಯಾಂಡಾಗಿ ಮಾಡ್ತಿರ್ತೀವಲ್ಲ, ಎಲ್ಲರನ್ನು ಕರೆದು ಗ್ರ್ಯಾಂಡಾಗಿ ಮಾಡೋಣಂತೆ. ಏನು ಇವಾಗ ಸದ್ಯಕ್ಕೆ ಸಾಕು ಇಷ್ಟೇ ಮಂದಿ ನಾವು ಹೊಂಟೇವಿ ಇಲ್ಲಿಗೆ, ಮೇನ್ ನಾವು ಇರೋರು ನಡಿ.
ಹ್ಮ್ ಆತಪ್ಪ, ನೀ ಹೇಳೋದು ಬರಬರಿನೇ. ನಡಿ ನಡಿ, ಗಾಡಿ ಹೊಳಸ್ ನಡಿ. ಅಣ್ಣ, ಏನ್ ಹೆಸರಿಡ್ಬೇಕಂತ ತೀರ್ಮಾನ ಮಾಡಿರೇನ?
ಆ, ಅಯ್ಯೋ, ಕು- ಹೆಣ್ಣುಡ್ಗಿಗೇನ ಕನಸು ಅಂತ ಇಡ್ತೇನೆ ಅಂತೇನ ಅಂತ ಇದ್ಲು. ಹ್ಮ್, ತೀರ್ಮಾನ ಏನು ಬಿಡ್ಲೆ. ಒಂದು ಮೂರು ಮಂದಿದು ಒಂದೇ ಅಕ್ಷರದಾಗ ಬರೋಣ. ಪ್ರಣವ್, ಪ್ರತೀಕ್, ಆಮೇಲೆ ಪ್ರಣತಿ. ಚಲೋ ಐತಲ್ಲ ಹೆಸರು?
ಹಾ, ಅಡ್ಡಿ ಇಲ್ಲ ಅಣ್ಣ, ಚೆನ್ನಾಗೈತೆ ಸರ್.
ಏನು ಹೆಸರು ಏನಪ್ಪ ಇವು, ಇಂಗ್ಲೀಷ್ ಹೆಸರು ಇದ್ದಂಗೆ ಅದಾವ ಒಂದಳತಿ. ಚಂದ ಯಾವಾರ ಬೇರೆ ಇಡ್ರಿ. ಆ, ಶಿವ, ಶಂಕರ, ಆ, ಗಣಪತಿ, ಮಂಜುನಾಥ, ಆಮ್ಯಾಗಿದೆ ಅದು ಗಣೇಶ, ಇಂಥವು ಏನಾರ ಚಂದ ಚಂದ ಷಣ್ಮುಖ ಇಂಥವು ಇಡ್ರಿ ಹೆಸರು ಚಂದ ಅನಿಸ್ತತಿ.
ಅತ್ತಿ, ಯಾ ಕಾಲ್ದಾಗ ಅದಿ ಅತ್ತಿ? ಇಂಥವು ಇಟ್ನಂದ್ರೆ ನಾಳೆ ಅವನ ಕೇಳ್ತಾನಪ್ಪ, ಚೆನ್ನಾಗಿರೋ ಹೆಸರು ಇಡ್ಬೇಕಿಲ್ಲಪ್ಪ ಅಂತೇಳಿ. ದೇವ್ರ ಹೆಸರು ಇಡ್ಬೇಕು ನಿಜ, ಆದ್ರೂ ಇವೆಲ್ಲ ಬಿಡ್ಬೇಕನ? ಬೇಡ. ಹ್ಮ್ ಇದು ಇವೇ ಹೆಸರು ಚಂದದ, ಸುಮ್ಮನಿರ್ನಿ.
ಏನಪ್ಪ ಇಟ್ಕೋರಿ. ಅಲ್ಲ, ನಮ್ಮ ಅಪ್ಪನ ಹೆಸರು ಇಡ್ತೀಯ ನೋಡ್ಲಾ? ಹಾಂ, ನಮ್ಮ ಅಪ್ಪನ ಹೆಸರು ಥ ನಮ್ಮ ಶ್ರೀಕಾಂತ್ ಇದ್ದಿದ್ರೆ ಹೇಳ್ತಿದ್ದ ಈಗ ನಿನಗೆ. ಅವ ಆಫೀಸ್ಗೆ ಹೋಗ್ಯಾನಲ್ಲ, ಅದಕ್ಕೆ ನಾನು ಹೇಳಾಕತ್ತೀನಿ. ನಮ್ಮ ಅಪ್ಪನ ಹೆಸರು ಇಟ್ಬಿಡ್ಲ ಒಂದರ ಈ ಮನೆ ಮೊಮ್ಮಕ್ಕಳಿಗೆ ಇರಲಿ. ಏನು ನಮ್ಮ ಹಂಗೆ ಹಿರಿಯರ ಹೆಸ್ರನ್ನ ಬಿಡಬಾರ್ದು. ಹಿರಿಯರ ಹೆಸ್ರನ್ನ ಮನೆ ಮಕ್ಕಳು ಮೊಮ್ಮಕ್ಕಳಿಗೆ ಹೆಸರು ಇಡ್ಬೇಕಂತೆ. ಅವರ ಹೊಳ್ಳಿ ಹುಟ್ಟು ಬಂದಂಗ ಅಂತ ಗೊತ್ತನ?
ಏನ್ ನಿಮ್ಮ ಅಪ್ಪನ ಹೆಸರು?
ಎಂತ ಮೊಮ್ಮಗನ ಏನು ಅಜ್ಜನ ಹೆಸರು ನೆನಪಿಲ್ಲ ನಿನಗೆ? ವಿರೂಪಾಕ್ಷಪ್ಪ ಅಂತೇಳಿ ಚೆನ್ನಾಗೈತೆ ಹೆಸರು.
ಇರ್ಪಾಕ್ಷಿನಾ? ಎಲ್ಲರೂ ಇರ್ಪಿ ಇರ್ಪಿ ಅಂತ ಕರಿತಾರೆ ಬಿಡ್ಬೆ ಅತ್ತಿ, ಬೇಡ. ಆ, ನಾ ಚೆನ್ನಾಗಿರೋದು ಇಡಾತೀನಿ, ಸುಮ್ಮನೆ ನೀವು ಒಡವಡ ಹಚ್ಬೇಡ. ಅವ್ವ, ನಡಿಬೆ, ಹೊತ್ತಾತ.
ಈಗಿನ ಮಕ್ಕಳಿಗೆ ಹಿರಿಯರ ಬೆಲೆ ಗೊತ್ತಿಲ್ಲ ಪಾರ್ವತಿ. ನೀನು ಕಲ್ಸಿಲ್ಲ ಅವಕ್ಕ. ಕಲ್ಸಿದ್ದೆ ಅಂದ್ರೆ ಹಿಂಗ್ಯಾಕಿತ್ತ? ಏ ನೋಡವೇ, ಏನಾನ ಹೇಳಿ ಹೋದ ಬಡೆ. ಚಂದಾಗಿ ಇಡ್ಬೇಕಾ? ಇವ ಶ್ರೀಕಾಂತನು ಏನು ಹೇಳಿಲ್ ಕಾಂತತಿ. ಅದಕ್ಕೆ ಈ ಬಡೆ ಈ ತನಗೆ ತಿಳಿದಿದ್ದ ಮಾತಾಡ್ತಾನೆ ಇವ ಜೋಕ್ಮಾರ.
ಹೋಗ್ಲಿ ಬಿಡ್ರಿ ಅತ್ಕೆಮ್ಮ, ಅವ್ರ ಮಕ್ಕಳು ಅವ್ರಿಗೆ ಏನು ಇಷ್ಟನ ಅದೇ ಅದೇ ಹೆಸರು ಇಟ್ಕೊಳ್ರಕ್ಕ. ನನ್ನ ನನ್ನ ಅಪ್ಪನ ಹೆಸರಿಡು, ನಿಮ್ಮ ಅಪ್ಪನ ಹೆಸರಿಡು ಅಂತ ನಾ ಯಾಕೆ ದೊಡ್ಡವ್ರವರಿಗೆ ಸುಳ್ಳ ತ್ರಾಸ ಕೊಡ್ಬೇಕು? ಹೋಲತ್ತ.
ಹ್ಮ್, ಇದು ತ್ರಾಸು ನಿಮಗೆಲ್ಲರಿಗೂ, ಇದು ತ್ರಾಸ ನಿಮಗೆ. ಅಯ್ಯೋ ದೇವ್ರೆ, ನಡಿ ನಡಿ ಹೋಲತ್ತಾಗ. ಆಮೇಲೆ ವಸ್ತಿ ಇರ್ತಾನೆ ಅಂತ ಅಂದ್ಗಿಂದ್ಯಾವ ಅಲ್ಲೇ ವಸ್ತಿ ಗಿಸ್ತಿ ಇರಾಕೋಬೇಡ ಈಗ ಹೇಳೇನ್ ಮತ್ತೆ. ಹಾಂ, ಏನು ಕೆಲಸ ಇರ್ತಾವ ಬೇಕಾದಷ್ಟು. ಬಡ ಬಡ ಹೋಗಿ ಒಂದು ಸಂಜೆ ಮಠ ಅಂತಂದ್ರೆ ಊಟ ಮಧ್ಯಾಹ್ನಕ್ಕೆ ಮುಗಿಯತ್ಲೆ ಎದ್ದು ಬಂದ್ಬಿಡಣಂತ.
ಹಾ, ತಾತ್ ಕುಂತ ನಿಂತ ಬರೋಣ ತಗೋರಿ. ನಡ್ರಿ.